Bengaluru bomb ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಈಗ ಹೋಟೆಲ್ ಮೇಲ್ವಿಚಾರಕ ದೂರನ್ನ ಕೂಡ ದಾಖಲು ಮಾಡಿದ್ದಾರೆ. ಅವರ ದೂರನ್ನ ಆಧರಿಸಿ ಈಗ FIR ಕೂಡ ದಾಖಲಾಗಿದೆ. ಬಾಂಬ್ ಬ್ಲಾಸ್ಟ್ ಕುರಿತಂತೆ FIR ನ ಪ್ರತಿ ಈಗ TV9ಗೆ ಲಭ್ಯವಾಗಿದೆ. ಅದರಲ್ಲಿರುವಂತಹ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ. ರಾಜೇಶ್ ಅನ್ನೋರು ದೂರು ಕೊಟ್ಟಿದ್ದಾರೆ. ರಾಜೇಶ್ ಅನ್ನೋರ ದೂರಿನ ಮೇಲೆ ದಾಖಲಾಗಿರುವಂತಹ FIR. HAL police ಠಾಣೆಯಲ್ಲಿ ಪ್ರಕರಣ ಈಗ ದಾಖಲಾಗಿದೆ. UAPA ಕಾಯ್ದೆಯಡಿ ದಾಖಲಾಗಿರುವಂತಹ ಒಂದು ಪ್ರಕರಣ. ಬ್ಲಾಸ್ಟ್ನಲ್ಲಿ 10 ಜನರಿಗೆ ಗಾಯಗಳಾಗಿವೆ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಉಲ್ಲೇಖ ಮಾಡಿದ್ದಾರೆ. ಸೊ ಇದು FIR ನ ಪ್ರತಿ. ಈಗಾಗಲೇ FIR ದಾಖಲಾಗಿದೆ. ರಾಜೇಶ್ ಅನ್ನುವಂಥವ್ರು ಹೋಟೆಲ್ನ ಮೇಲ್ವಿಚಾರಕರು. Unlawful activity prevention act UAPA ಅದರ ಅಡಿಯಲ್ಲಿ ದಾಖಲಾಗಿರುವಂತಹ ಒಂದು ಪ್ರಕರಣ. ಜಗದೀಶ್, FIR ಕೂಡ ಈಗಾಗಲೇ ದಾಖಲಾಗಿದೆ. ಅಫ್ಕೋರ್ಸ್ ಇದಾಗುವಂತಹ ಒಂದು ಪ್ರೊಸೀಜರ್. ಈ ತರದ ಘಟನೆಗಳಾದಾಗ, ಪ್ರತಿಯೊಂದು ಘಟನೆಗಳಾದ ನಂತರ ಒಬ್ಬ ಮೇಲ್ವಿಚಾರಕನಿಂದ ದೂರನ್ನ ಪಡೆದು ಅದರ ಆಧಾರದ ಮೇಲೆ FIR ಹಾಕಿದ್ದಾರೆ. FIR ನಲ್ಲಿ ಯಾವೆಲ್ಲ ಅಂಶಗಳು, ಪ್ರಮುಖವಾದಂತಹ ಅಂಶಗಳು ಹೈಲೈಟ್ ಆಗ್ತಾ ಇವೆ ಇಲ್ಲಿ? ಸೊ ಏನ್ ಡೀಟೇಲ್ಸ್ ಇದೆ ಜಗದೀಶ್?
ಖಂಡಿತ ರೆಹಮಾನ್, ಈಗಾಗಲೇ ಈ ಘಟನೆಯ
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸಂಬಂಧವಾಗಿ HAL police ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಜೊತೆಗೆ ರಾಮೇಶ್ವರಂ ಕೆಫೆಯ ಫ್ಲೋರ್ ಮ್ಯಾನೇಜರ್ ಆಗಿರುವಂತಹ ರಾಜೇಶ್ ಅವರು ಈಗಾಗಲೇ ಒಂದು ದೂರನ್ನ ನೀಡಿರುವಂಥದ್ದು. ಇನ್ನು ಈ ದೂರಿನಲ್ಲಿ ಏನೇನಿದೆ ಅಂತ ಹೇಳಿ ವಿಚಾರ ನೋಡೋದಾದ್ರೆ, ನಮಗ ಹೋಟೆಲ್ ಎಂದಿನಂತೆ ಬೆಳಗ್ಗೆ 6 ಗಂಟೆಗೆ ಓಪನ್ ಆದರೆ ರಾತ್ರಿ 10 ಗಂಟೆವರೆಗೂ ತೆರೆದಿರುತ್ತೆ. ಜೊತೆಗೆ ಸಾಕಷ್ಟು ಜನರು ಕೂಡ ಬರ್ತಾರೆ. ಆದರೆ ಈ ಸಂದರ್ಭದಲ್ಲಿ ಮೊದಲೇ ಪೂರ್ವ ನಿಯೋಜಿತವಾಗಿ ಒಂದು ಸಂಚನ್ನ ರೂಪಿಸಿ ಈ ರೀತಿಯಾದಂತಹ ಒಂದು ಸ್ಫೋಟಕ ವಸ್ತುವನ್ನ ಇಟ್ಟು ಸ್ಫೋಟ ಮಾಡಲಾಗಿರುವಂತಹ ವಿಚಾರ ನಮಗೆ ಕಂಡು ಬಂದಿದೆ ಅನ್ನುವಂಥ ವಿಚಾರವನ್ನು ಕೂಡ ಅವರು ಉಲ್ಲೇಖ ಮಾಡಿರುವಂಥದ್ದು. ಇನ್ನು ಇದರಲ್ಲಿ ಗಮನಾರ್ಹ ವಿಚಾರ ಏನಂದ್ರೆ, ಮತ್ತೋರ್ವ ಸಿಬ್ಬಂದಿ, ಹೋಟೆಲ್ನ ಸಿಬ್ಬಂದಿ ಆಗಿರುವಂತಹ ಹರಿಹರನ್ ಎಂಬುವವರು ಒಬ್ಬ ವ್ಯಕ್ತಿಯನ್ನು ಕೂಡ ಅವರು ಟಾರ್ಗೆಟ್ ಮಾಡಿರೋ, ಅಂದ್ರೆ ಆ ವ್ಯಕ್ತಿಯನ್ನ ಅನುಮಾನಾಸ್ಪದ ರೂಪದಲ್ಲಿ ಆತ ನೋಡಿದ್ರು ಅನ್ನುವಂಥ ವಿಚಾರವನ್ನು ಕೂಡ ಅಲ್ಲಿ ಉಲ್ಲೇಖವನ್ನ ಮಾಡಿರುವಂಥದ್ದು. ಆ ವ್ಯಕ್ತಿ ಯಾವಾಗ ಬರ್ತಾನೆ, ಆತ ಬಂದು 11:30 ಸುಮಾರಿಗೆ ಆತ ಹೋಟೆಲ್ಗೆ ಬರ್ತಾನೆ. ಬಂದಂತ ಸಂದರ್ಭದಲ್ಲಿ ಆತ ಒಂದು ಇಡ್ಲಿಯನ್ನ ತೆಗೆದುಕೊಳ್ತಾನೆ. ಜೊತೆಗೆ ಆತ ಇಡ್ಲಿಯನ್ನ ತಿಂದು ಹೋಗುವಂತ ಸಂದರ್ಭದಲ್ಲಿ ಏನ್ ವಾಶ್ ಬೇಸನ್ ಇರುತ್ತೆ, ಅಲ್ಲಿ ಒಂದು ಬ್ಯಾಗನ್ನ ಇಟ್ಟು ಹೋಗ್ತಾನೆ. ಅದನ್ನ ಹರಿಹರನ್ ಅವರು ನೋಡಿದ್ದಾರೆ. ಆ ವ್ಯಕ್ತಿಯೇ ಎಲ್ಲೋ ಒಂದು ರೀತಿಯಲ್ಲಿ ಈ ಒಂದು ಸ್ಫೋಟಕ್ಕೆ ಆತನೇ ಕಾರಣ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಒಂದು ಸಂಶಯ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಆ ಉಲ್ಲೇಖ ಮಾಡಿರುವಂಥದ್ದು. ಇನ್ನು ಸ್ಫೋಟದ ತೀವ್ರತೆ ಯಾವ ರೀತಿ ಇತ್ತು, ಈ ರೀತಿಯಾದಂತಹ ವಿಚಾರವನ್ನು ಕೂಡ ಅವರು FIR ನಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಎಲ್ಲ ಒಂದು ಕಡೆ ಭಯೋತ್ಪಾದನೆಯ ಉಂಟು ಮಾಡುವಂಥದ್ದು, ಜೊತೆಗೆ ಅಲ್ಲಿದ್ದಂತಹ ಜನರನ್ನ ಒಂದು ಸಾಯಿಸುವಂತಹ ಒಂದು ಉದ್ದೇಶದಿಂದಾಗಿ, ಅಂದ್ರೆ ಅಲ್ಲಿ ಇರುವಂತಹ ಜನರು ಸಾಕಷ್ಟು ಜನ ಹೋಟೆಲ್ಗೆ ಬರ್ತಾರೆ, ಅವರೆಲ್ಲರನ್ನೂ ಒಂದು ರೀತಿಯಲ್ಲಿ ಕೊಲ್ಲುವಂತ ಒಂದು ಉದ್ದೇಶದಿಂದಾಗಿ ಒಂದು ಪ್ಲಾನ್ ಅನ್ನ ಮಾಡಿಕೊಂಡು ಈ ರೀತಿಯಾಗಿ ಒಂದು ಕೃತ್ಯ ಎಸಗಿರುವಂತಹ ಒಂದು ಅನುಮಾನ ಇದೆ ಅನ್ನುವಂಥ ನಿಟ್ಟಲ್ಲಿ ಈಗಾಗಲೇ ಒಂದು FIR ಅನ್ನು ನೀಡಿರುವಂಥದ್ದು. ಆ ನಿಟ್ಟಲ್ಲಿ ಈಗಾಗಲೇ ಪೊಲೀಸರು ಒಂದು ಪ್ರಕರಣವನ್ನ ದಾಖಲಿಸಿಕೊಂಡು ಈಗಾಗಲೇ ಒಂದು ತನಿಖೆಯ ಹಂತಕ್ಕಾಗಿ ಏನೊಂದು ಪ್ರೊಸೀಜರ್ ಅನ್ನ ಮಾಡ್ಕೊಂಡಿರುವಂಥದ್ದು. ಈಗಾಗಲೇ ಈ ಘಟನೆಯ ಸಂಬಂಧವಾಗಿ ಕೇವಲ CCB ಅಷ್ಟೇ ಅಲ್ಲದೆ ರಾಷ್ಟ್ರೀಯ ತನಿಖಾ ತಂಡ ಆಗಿರುವಂತಹ NIA ಆಗಿರ್ಬೋದು, IB ಆಗಿರ್ಬೋದು, ಎಲ್ಲವೂ ಕೂಡ ಒಂದು ತನಿಖಾ ಹಂತವಾಗಿ ಈಗಾಗಲೇ ಈ FIR ನ ಮೂಲಕವಾಗಿ ಒಂದು ತನಿಖೆಯನ್ನು ಕೂಡ ಮುಂದುವರಿಸಿರುವಂಥದ್ದು. ಈಗಾಗಲೇ ಗುರುತು ಪತ್ತೆ ಆಗಿರುವಂತಹ ನಿಟ್ಟಿನಲ್ಲಿ ಅಂದ್ರೆ ಆ ವ್ಯಕ್ತಿ ಓಡಾಟ ಏನಿದೆ ಅದರ ಆಧಾರದ ಮೇಲೆ ಶಂಕಿತ ನಾಲ್ವರನ್ನ ವಶಕ್ಕೆ ಪಡೆದುಕೊಂಡ ಆ ವ್ಯಕ್ತಿಯನ್ನೇ ಹೋಲುವಂತಹ ವ್ಯಕ್ತಿಗಳೇನಿದ್ದಾರೆ ಅವರು ನಾಲ್ಕು ವ್ಯಕ್ತಿಗಳನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡುವಂತಹ ಒಂದು ಕೆಲಸದಲ್ಲಿ ಕೂಡ ಈಗಾಗಲೇ ಪೊಲೀಸರು ಮುಂದಾಗಿರುವಂತದ್ದು. ರೆಹಮಾನ್.
Okay, thank you Jagadish. ಹಾಗೆ ಪ್ರಮುಖವಾಗಿ ಇಲ್ಲಿ UAPA act ನ ಹಾಕಲಾಗಿದೆ. Unlawful activity prevention act ಅಂತ ಹೇಳಿದ್ರೆ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಯಾರು ನಡೆಸ್ತಾರೆ ಅಂಥವ್ರ ವಿರುದ್ಧ ಹಾಕಲಾಗುವಂತಹ ಒಂದು ಆಕ್ಟ್.